ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ರಾಮಾದಿಗಳು ಮಿಥಿಲಾ ಪಟ್ಟಣಕ್ಕೆ ಹೋದುದು ಹಾಗೂ ಜನಕನು ವಿಶ್ವಾಮಿತ್ರನೊಡನೆ ಸಂಭಾಷಿಸುವುದು ಎಂಬ ಐವತ್ತನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಲಕ್ಷ್ಮಣನೊಡನೆ ಈಶಾನ್ಯಾಭಿಮುಖವಾಗಿ ಹೊರಟು ವಿಶ್ವಾಮಿತ್ರನನ್ನು ಮುಂದಿಟ್ಟುಕೊಂಡು ಜನಕನ ಯಜ್ಞಶಾಲೆಯನ್ನು ಸೇರಿ ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹರ್ಷಿಯೇ, ಈ ಜನಕರಾಜನ ಯಜ್ಞ ಸಮೃದ್ಧಿಯು ಅತಿಶಯವಾಗಿರುವುದು. ನಾನಾ ದೇಶಗಳಿಂದ ವೇದಾಧ್ಯಯನ ಸಂಪನ್ನರಾದ ಅನೇಕ ಸಹಸ್ರ ಬ್ರಾಹ್ಮಣರು ಬಂದು ಸೇರಿರುವರು. ಎಲ್ಲೆಲ್ಲಿ ನೋಡಿದರೂ ನೂರಾರು ಬಂಡಿಗಳಲ್ಲಿ ತುಂಬಿದ ಯಜ್ಞ ಸಾಮಗ್ರಿಗಳಿಂದ ಶೋಭಿಸುತ್ತಿರುವ ಋಷಿಗಳ ನಿವೇಶನಗಳು ಕಾಣಿಸುತ್ತಿವೆ. ಇಲ್ಲಿ ನಮಗೆ ಅನುಕೂಲವಾದ ವಾಸಸ್ಥಳವು ಸಿಕ್ಕುವುದು ಹೇಗೆ? ಅದಕ್ಕಾಗಿ ಈಗಲೇ ತಾವು ತಕ್ಕ ನಾವು ತಕ್ಕ ಪ್ರಯತ್ನವನ್ನು ಮಾಡಬೇಕಲ್ಲವೇ ಎಂದನು. ಈ ಮಾತನ್ನು ಕೇಳಿ ವಿಶ್ವಾಮಿತ್ರನು ವಿಶೇಷವಾಗಿ ಜನಗಳ ಗುಂಪಿಗೆ ಅವಕಾಶವಿಲ್ಲದಂತೆಯೂ ಜಲ ಸಮೃದ್ಧಿ ಇರುವಂತೆಯೂ ಒಂದು ಸ್ಥಳವನ್ನು ಇವರಿಗಾಗಿ ಏರ್ಪಡಿಸಿಕೊಟ್ಟನು. ಹೀಗೆ ವಿಶ್ವಾಮಿತ್ರನು ಬಂದಿಳಿದಿರುವುದನ್ನು ಜನಕನು ಕೇಳಿ ಪುರೋಹಿತನಾದ ಶತಾನಂದನೊಡಗೂಡಿ ಆ ವಿಶ್ವಾಮಿತ್ರನನ್ನು ಎದುರುಗೊಂಡು ಬಂದನು. ಮಹಾತ್ಮರಾದ ಅನೇಕ ಋತ್ವಿಕ್ಕುಗಳು ಅರ್ಘ್ಯವನ್ನು ತಂದು ಮಂತ್ರವತ್ತಾಗಿ ವಿಶ್ವಾಮಿತ್ರನಿಗೆ ಸಮರ್ಪಿಸಿದರು. ವಿಶ್ವಾಮಿತ್ರನು ಈ ಸತ್ಕಾರವನ್ನು ಕೈಗೊಂಡು ಆ ಜನಕನ ಕ್ಷೇಮ ಲಾಭಗಳನ್ನು, ಯಜ್ಞದ ಅನುಕೂಲ್ಯಗಳನ್ನು ವಿಚಾರಿಸಿ ಶತಾನಂದರೇ ಮೊದಲಾದ ಪುರೋಹಿತರುಗಳನ್ನು ಋತ್ವಿಕ್ಕುಗಳನ್ನು ಕ್ರಮವಾಗಿ ಕುಶಲ ಪ್ರಶ್ನೆ ಮಾಡಿ ಅವರೆಲ್ಲರೊಡನೆ ಕೂಡಿ ಸಂತೋಷದಿಂದಿದ್ದನು. ಆಮೇಲೆ ಜನಕನು ವಿಶ್ವಾಮಿತ್ರನಿಗೆ ಕೈಮುಗಿದು, ಸ್ವಾಮಿ, ಋಷಿಗಳೊಡನೆ ಈ ಪೀಠವನ್ನು ಅಲಂಕರಿಸಬೇಕು ಎಂದು ಪ್ರಾರ್ಥಿಸಲು ಅದರಂತೆಯೇ ವಿಶ್ವಾಮಿತ್ರನು ಪೀಠವನ್ನು ಅಲಂಕರಿಸಿದ ಮೇಲೆ ಶತಾನಂದನು, ಋತ್ವಿಕ್ಕುಗಳು, ಜನಕ ಮಹಾರಾಜನು, ಈ ರಾಮಲಕ್ಷ್ಮಣರು ಕ್ರಮವಾಗಿ ತಕ್ಕ ತಕ್ಕ ಸ್ಥಾನಗಳಲ್ಲಿ ಕುಳಿತುಕೊಂಡರು. ಎಲ್ಲರೂ ಹೀಗೆ ಕುಳಿತುಕೊಂಡಿರುವಾಗ ಜನಕನು ಬಹುವಿನಯದಿಂದ ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹಾತ್ಮನೇ, ಈಗಲೀಗ ನನ್ನ ಯಜ್ಞ ಸಮೃದ್ಧಿಯು ದೇವತೆಗಳಿಂದ ಸಾರ್ಥಕವಾಗಿ ಮಾಡಲ್ಪಟ್ಟಿತು. ಈಗಲೀಗ ನಾನು ಧನ್ಯನಾದೆನು. ಎಲೈ ಋಷಿಶ್ರೇಷ್ಠನೇ, ಮಹಾತ್ಮನಾದ ನೀನು ಈ ಮಹರ್ಷಿಗಳೊಡಗೂಡಿ ನನ್ನ ಯಜ್ಞ ಮಂಟಪವನ್ನು ಅಲಂಕರಿಸಿರುವಾಗ ನನ್ನ ಭಾಗ್ಯಕ್ಕೆ ಎಣೆ ಯಾವುದುಂಟು?
ಮಹಾ ಬುದ್ಧಿಶಾಲಿಗಳಾದ ಈ ಋತ್ವಿಕ್ಕುಗಳೆಲ್ಲರೂ ಈ ಯಾಗಕ್ಕೆ ಇನ್ನೂ ಹನ್ನೆರಡು ದಿವಸಗಳು ಮಾತ್ರವೇ ಉಳಿದಿರುವುದೆಂದು ಹೇಳುತ್ತಿರುವರು. ಇದು ಪೂರ್ಣವಾದ ಕೂಡಲೇ ಸಮಸ್ತ ದೇವತೆಗಳು ಪ್ರತ್ಯಕ್ಷವಾಗಿ ಇಲ್ಲಿಗೆ ಬಂದು ತಮ್ಮ ತಮ್ಮ ಹವಿರ್ಭಾಗಗಳನ್ನು ಕೈಗೊಳ್ಳುವವರಾದುದರಿಂದ ಅದುವರೆಗೆ ತಾವು ಇಲ್ಲಿಯೇ ಇದ್ದರೆ ಆ ಸಮಸ್ತ ದೇವತೆಗಳನ್ನು ಪ್ರತ್ಯಕ್ಷದಲ್ಲಿ ನೋಡಬಹುದು ಎಂದು ಹೇಳಿ ಆ ವಿಶ್ವಾಮಿತ್ರನ ಪಕ್ಕದಲ್ಲಿದ್ದ ರಾಜಕುಮಾರರಿಬ್ಬರನ್ನು ನೋಡಿದನು. ಆಗ ಜನಕನಿಗೆ ಮುಖದಲ್ಲಿ ಸಂತೋಷ ಉಕ್ಕುತ್ತಿರಲು ವಿಶ್ವಾಮಿತ್ರನನ್ನು ನೋಡಿ ಕೈಮುಗಿದು, ಎಲೈ ಮಹಾತ್ಮನೇ, ನಿನಗೆ ಮಂಗಳವಾಗಲಿ. ಈ ಮಕ್ಕಳು ಯಾರು? ವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳವರಂತೆ ಕಾಣುವರು. ಆನೆಯಂತೆ ಗಂಭೀರವಾಗಿಯೂ ಸಿಂಹದಂತೆ ಧೀರರಾಗಿಯೂ ಇರುವ ನಡೆಯುಳ್ಳವರು. ಹುಲಿಯಂತೆಯೂ ವೃಷಭದಂತೆಯೂ ತೋರುವ ಮೈಕಟ್ಟುಗಳುಳ್ಳವರು. ಇವರ ಕಣ್ಣುಗಳು ತಾವರೆಯ ಎಸಳುಗಳಂತೆ ವಿಸ್ತಾರವಾಗಿರುವವು. ರೂಪದಲ್ಲಿ ಅಶ್ವಿನಿ ದೇವತೆಗಳಂತೆ ಕಾಣುವರು. ದೇವತೆಗಳು ವಿನೋದಕ್ಕಾಗಿ ಈ ಭೂಮಿಗೆ ಬಂದಿರುವರು ಎಂಬ ಸಂದೇಹವನ್ನು ಉಂಟು ಮಾಡುತ್ತಿರುವರು. ಸುಕುಮಾರರಾದ ಈ ಬಾಲಕರು ಬಿಲ್ಲು, ಬತ್ತಳಿಕೆ, ಕತ್ತಿ ಮುಂತಾದ ಆಯುಧಗಳನ್ನು ಧರಿಸಿ ಪಾದಚಾರಿಗಳಾಗಿ ಇಷ್ಟು ದೂರ ಬಂದಿರುವುದಕ್ಕೆ ಕಾರಣವೇನು? ಇವರು ಯಾರ ಮಕ್ಕಳು? ಚಂದ್ರ ಸೂರ್ಯರು ಆಕಾಶವನ್ನು ಹೇಗೋ ಹಾಗೆ ಇವರು ಈ ಸ್ಥಳವೆಲ್ಲವನ್ನು ತಮ್ಮ ದೇಹಕಾಂತಿಯಿಂದ ಬೆಳಗುತ್ತಿರುವರು. ಇವರಿಬ್ಬರ ಆಕಾರವು, ರೂಪವು, ಪ್ರಮಾಣವು, ಇಂಗಿತಗಳು ಅವಳಿ ಮಕ್ಕಳಿಗಿರುವಂತೆ ಒಂದೇ ವಿಧವಾಗಿರುವುದು. ಇವರ ವಿಷಯವನ್ನು ನನಗೆ ತಿಳಿಸಬೇಕು ಎಂದು ಕೇಳಲು ವಿಶ್ವಾಮಿತ್ರರು ಅವರ ಚರಿತ್ರೆಗಳೆಲ್ಲವನ್ನು ಅಮೂಲಾಗ್ರವಾಗಿ ತಿಳಿಸುತ್ತಾ ತಾನು ದಶರಥನ ಬಳಿಗೆ ಹೋಗಿ ಈ ಬಾಲಕರನ್ನು ಕರೆತಂದು ರಾಕ್ಷಸರನ್ನು ಕೊಲ್ಲಿಸಿದುದು ಮೊದಲುಗೊಂಡು ಅಹಲ್ಯೆಯ ಶಾಪ ವಿಮೋಚನದವರೆಗೆ ನಡೆದ ಅದ್ಭುತ ವೃತ್ತಾಂತಗಳೆಲ್ಲವನ್ನು ಹೇಳಿದ ಮೇಲೆ ಮುಂದೆ ಆ ಜನಕರಾಜನ ಪಟ್ಟಣದಲ್ಲಿರುವ ದೊಡ್ಡ ಧನುಸ್ಸಿನ ಮೂಲಕವಾಗಿ ಇವರ ಬಲಾಬಲಗಳನ್ನು ಪರೀಕ್ಷಿಸಬೇಕೆಂಬ ಇಚ್ಛೆಯಿಂದಲೇ ಅಲ್ಲಿಗೆ ಬಂದುದಾಗಿಯೂ ಸೂಚಿಸಿ ಸುಮ್ಮನಾದನು. ಇಲ್ಲಿಗೆ ಐವತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.